Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಸೂಪರಾಗಿದ್ದೀನಿ ಫ್ರೆಂಡ್ಸ್. 2 ದಿನದಿಂದ ಲಾಗ್ ಮಾಡಲಿಲ್ಲ, ಯಾಕಂದರೆ ನೆಗಡಿ ಮತ್ತು ತಲೆನೋವು ಜಾಸ್ತಿ ಇತ್ತು. ಇವಾಗೂ ಕಂಟಿನ್ಯೂ ಮಾಡಿಲ್ಲ ಲಾಗ್ಸು ಅಂದರೆ ತುಂಬ ಕಷ್ಟ ಆಗುತ್ತೆ. ವ್ಯೂಸ್ ಮೊದಲೇ ಒಂದು 2-3 ದಿನ ಮಾಡಿದ್ರೆ ಅದಕ್ಕೆ ಇನ್ನೂ ಕಮ್ಮಿ ಆಗಿಬಿಟ್ಟಿದೆ. ಇನ್ನು ಹೀಗೆ ಬಿಟ್ಟರೆ ಆಗಲ್ಲ ಅಂತ ಅಂದ್ಬಿಟ್ಟು ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನೈಟು ಹಿತ್ಕಿನ ಬೇಳೆ ಹಾಕಿ ನಾನು ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅವರೆಕಾಳು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟೌವು ಮತ್ತು ಅಡುಗೆ ಮನೆ ಕಟ್ಟೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಈಗ ನೋಡಿ, ಇವಾಗ ಅವರೆಕಾಳು ಚಿತ್ರಾನ್ನಕ್ಕೆ ಅವರೆಕಾಳು ಇದ್ಕಿನ ಬೇಳೆ ಇದ್ಬಿಟ್ಟು ಸೊ ಇದ್ಕಿನ ಬೇಳೆ ರೆಡಿ ಮಾಡ್ಕೊಬೇಕು. ಸೊ ಇದಕ್ಕೆ 2 ಲೋಟ ನೀರು ಹಾಕ್ಬಿಟ್ಟು ನಾನು ಬೇಯಿಸೋಕ್ಕಿಡ್ತೀನಿ. ಈಗ ಹಾಲು ಪಾಪುಗೆ ಅಂತ ಕಾಯ್ಸೋಕ್ಕಿಟ್ಟಿದ್ದೀನಿ. ಇವಾಗ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಹಾಗೆ ಪುದೀನ, ಜೀರಿಗೆ, ಮೆಣಸು ಇಷ್ಟನ್ನು ಹಾಕಿ ನಾನು ಮಿಕ್ಸಿಗೆ ಹಾಕ್ಕೊತೀನಿ. ಈಗ ಶುಂಠಿ ಸಿಪ್ಪೆ ಎಲ್ಲ ತಕ್ಕೊತಾ ಇದ್ದೀನಿ. ಈಗ ತಾನೇ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಮತ್ತು ಶುಂಠಿದು ಬೆಳ್ಳುಳ್ಳಿದು ಸಿಪ್ಪೆ ಎಲ್ಲ ಬಿತ್ತು ಅಂತಂದರೆ ಮತ್ತೆ ಕ್ಲೀನ್ ಮಾಡಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನೊಂದು ಪ್ಲೇಟ್ ಕೆಳಗಡೆ ಇಟ್ಕೊಂಡು ನಾನಿವಾಗ ಅದರಲ್ಲಿ ಶುಂಠಿ ಸಿಪ್ಪೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಇವಾಗ ಆವಾಗ ಏನಾಗುತ್ತೆ ಅಂತಂದರೆ ಸೊ ಕೆಳಗಡೆ ಏನೂ ಗಲೀಜಾಗಲ್ಲ. ಇವಾಗ ನೋಡಿ, ಈ ಥರ ಪ್ಲೇಟಲ್ಲಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿದು ಸಿಪ್ಪೆ ಮತ್ತು ಶುಂಠಿ ಸಿಪ್ಪೆ ಎಲ್ಲ ಕ್ಲೀನಾಗಿ ಪ್ಲೇಟ್ ಒಳಗಡೆನೇ ಇದೆ, ಹೊರಗಡೆ ಎಲ್ಲೂ ಬಿದ್ದಿಲ್ಲ. ಏನು ಅಂತಂದರೆ ಕೆಲಸ ಕಡಿಮೆ ಆಗುತ್ತೆ ಅಂತ ಅಷ್ಟೇ. ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಬೇಕು ಮಿಕ್ಸಿಗೆ, ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ನಾನು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಹಸಿ ಕೊಬ್ಬರಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಮತ್ತು ಮೆಣಸು, ಸೊ ಇಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಬೇಕು. ನಾನು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ ಮಿಕ್ಸಿಗೆ ಮಾಡಿಕೊಂಡೆ. ಈಗ ಇಲ್ಲಿ ಇದ್ಕಿನ ಬೇಳೆನೂ ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಸೊ ಚಿತ್ರಾನ್ನಕ್ಕೆ ಕೊತ್ತಂಬರಿ ಸೊಪ್ಪು ಬಿಡಿಸೋದಿತ್ತು, ಹಾಗೆ ಪುದೀನ ಸೊಪ್ಪು ಬಿಡಿಸೋದಿತ್ತು. ಸೊ ಇಲ್ಲಿ ಆರಾಮಾಗಿ TV ನೋಡ್ಕೊಂಡು ಕುತ್ಕೊಂಡು ಬಿಡಿಸೋಣ ಅಂದ್ಕೊಂಡೆ. ಅಷ್ಟೊತ್ತಲ್ಲಿ ನನ್ನ ಹಸ್ಬೆಂಡು ಬಂದರು ಪಕ್ಕದಲ್ಲೇ ಕುತ್ಕೊಳ್ಳೋಕ್ಕೆ. ನಾನು ಹೇಳ್ದೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಆಯಿತು ಸರಿ ಮಾಡು ಮಾಡು ಅಂದರು. ಆಮೇಲೆ ನೀವು ಮಾಡಿ ನನ್ನ ವೀಡಿಯೋ, ನಾನು ಕೆಲಸ ಮಾಡ್ತಿರೋದು ಅಂದೆ. ಸರಿ ಅಂತ ಅಂದ್ಬಿಟ್ಟು ಹಾಗೆ ಮಾತಾಡಿಸ್ಕೊಂಡು ಅವರೇ ವೀಡಿಯೋ ಮಾಡಿಕೊಟ್ರು. ಇಷ್ಟೊತ್ತಲ್ಲಿ ನನ್ನ ಮಗಳು ಸುಮ್ಮನೆ ಇರಬೇಕಲ್ಲ, ನಾನು ಸೊಪ್ಪು ಬಿಡಿಸ್ತಾ ಇರೋದು ನೋಡಿ ಅವಳು ಹಂಗೆ ಸೊಪ್ಪು ಬಿಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದಾಳೆ. ಕಿತ್ತು ಕಿತ್ತು ಅಲ್ಲೆಲ್ಲ ಹಾಕ್ತಾಯಿದ್ದಾಳೆ. ಸರಿ, ಏನೋ ಇನ್ನೊಂದು ಸ್ವಲ್ಪ ದೊಡ್ಡವಳಾದರೆ ನನಗೆ ಏನು ಕೆಲಸ ಕೊಡ್ದಿರ ಎಲ್ಲ ಕೆಲಸ ಕೃತಿಕ್ಷನೇ ಮಾಡ್ತಾಳೆ ಅನಿಸುತ್ತೆ. ಹೆಣ್ಮಕ್ಳಿದ್ರೆ ಅದೇ ಅಡ್ವಾಂಟೇಜ್ ಅಲ್ವಾ ತಾಯಂದ್ರಿಗೆ, ಅವರು ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ.
ಆದರೂ ನೋಡಿ, ನಾನು ಬಿಡಿಸಿರೋದನ್ನೆಲ್ಲ ಕಿತ್ತು ಕಿತ್ತು ಕೆಳಗಡೆ ಎಲ್ಲ ಹಾಕ್ಬಿಟ್ಲು. ನಾನು ಬಿಡಿಸ್ತೀನಿ ಹೋಗೆ ಅಂದರೂ ಕೇಳಲಿಲ್ಲ. ಸೊ ಈಗ ನಾನು ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಒಗ್ಗರಣೆ ಹಾಕ್ಕೊಬೇಕು. ಇಷ್ಟೊತ್ತು ಆಟ ಆಡ್ಕೊಂಡಿದ್ಲು ನನ್ನ ಮಗಳು. ಇನ್ನೇನು ಒಗ್ಗರಣೆ ಹಾಕಬೇಕು ಅನ್ನೋಷ್ಟೊತ್ತಲ್ಲಿ ಬಂದಳು. ಎತ್ಕೊ ಎತ್ಕೊ ಅಂತ ಇದ್ದಾಳೆ ಒಂದೇ ಸಮ. ಇರೇ ಬರ್ತೀನಿ, ಒಗ್ಗರಣೆ ಹಾಕ್ಬಿಟ್ಟು ಬರ್ತೀನಿ, ಅಪ್ಪ ಹತ್ರ ಹೋಗು ಅಂದರೆ ಹೋಗ್ತಾ ಇಲ್ಲ. ಇವರಪ್ಪ ಫ್ರೆಂಡ್ ಏನೋ ಹೊರ್ಗಡೆ ಬಂದಿದ್ದಾರೆ, ಗೇಟ್ ಹತ್ರ ನಿಂತ್ಕೊಂಡು ಮಾತಾಡಿಸ್ತಾ ಇದ್ದಾರೆ. ಇವಳು ಹೋಗಲ್ಲಿ ಹೋಗು ಅಂಕಲ್ನ ಮಾತಾಡ್ಸು ಅಂದರೆ ಕೇಳ್ತಾನೆ ಇಲ್ಲ. ಆಮೇಲೆ ಕ್ಲಿಪ್ ತಗೋ ಅಂತ ತಂದು ಕೊಟ್ಲು. ಸೊ ಎಲ್ಲಿ ಎತ್ಕೊಂಡು ಅಲ್ಲೇ ಹೋಗಿ ಇಡು ಅಂತ ಹೇಳಿದೆ. ರೂಮಲ್ಲಿ ಡ್ರೆಸ್ಸಿಂಗ್ ಟೇಬಲಲ್ಲಿ ಇಡು ಅಂತಂದೆ. ಅಲ್ಲಿ ಹೋಗಿ ಇಡೋಕ್ಕೆ ಹೋದ್ಲು. ಏನು ಖುಷಿ ಅಂದರೆ ನನ್ನ ಮಗಳು ಹೇಳಿದ ಕೆಲಸ ಎಲ್ಲ ಮಾಡ್ತಾಳೆ. ಇನ್ನು ನೋಡಿ ಮತ್ತೆ ವಾಪಸ್ ಬಂದುಬಿಟ್ಲು. ಇನ್ನೇನು ಒಗ್ಗರಣೆ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಕೈಯೇ ಬಿಡಲಿಲ್ಲ. ಇನ್ನು ಅವಳನ್ನ ಎತ್ಕೊಂಡೆ ಇವಾಗ ನಾನು ಒಗ್ಗರಣೆ ಹಾಕಬೇಕು. ಸೊ ಸಿಡಿಯುತ್ತೆ. ಕರ್ಬೇವಿನ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನೀರಲ್ಲಿ. ಅದು ನೀರಿರುತ್ತಲ್ಲ ಕರ್ಬೇವಿನ ಸೊಪ್ಪಲ್ಲಿ, ಅದು ಎಣ್ಣೆಗೆ ಹಾಕಿದ ತಕ್ಷಣ ಚಟಾಪಟ ಅಂತ ಬರುತ್ತೆ. ಅದು ಇವಳು ಖುಷಿ, ಏನೋ ಒಂಥರ ಪಟಾಕಿ ಹೊಡೆದಂಗೆ ಇರುತ್ತೆ ಅವಳಿಗೆ ಒಗ್ಗರಣೆ ಹಾಕೋ ಸೌಂಡು. ಅವಳು ಎಲ್ಲ ನೋಡಬೇಕು ಅಂತ ಇದ್ದಾಳೆ. ಹೆಂಗೋ ಅವಳು ಕಷ್ಟಪಟ್ಟು ಅವಳನ್ನ ಎತ್ಕೊಂಡೇ ಮಾಡ್ತಾಯಿದ್ದೀನಿ. ಇನ್ನು ಆಗಲ್ಲ, ಮಿಕ್ಸಿಯಲ್ಲಿರುವಂಥ ಮಿಕ್ಸಿಯಲ್ಲಿ ಮಸಾಲೆ ಪೇಸ್ಟ್ ಮಾಡ್ಕೊಂಡಲ್ಲ, ಸೊ ಅದನ್ನೆಲ್ಲ ಹಾಕ್ಬೇಕಂತಂದರೆ ಇವಳನ್ನ ಎತ್ಕೊಂಡು ಆಗಲ್ಲ. ಅದಕ್ಕೆ ಮತ್ತೆ ಇಳಿಸ್ಬಿಟ್ಟು ಅಪ್ಪನ ಕರಿ ಹೋಗು, ಅಮ್ಮ ಕರಿತಾ ಇದೆ ಅಂತ ಹೇಳ್ಬಿಟ್ಟು ಅಪ್ಪನ ಕರಿ ಹೋಗು ಅಂತ ಹೇಳ್ಬಿಟ್ಟು ಅವಳನ್ನ ಕಳಿಸ್ದೆ. ಅಪ್ಪನ ಕರಿಯೋಕ್ಕೆ ಅಂತ ಹೋದ್ಲು, ಹೋಗಿ ಕರೆದ್ಬಿಟ್ಟು ಬಂದಿದ್ದಾಳೆ. ನೋಡಿ ವಿಡಿಯೋದಲ್ಲಿ. ಆಮೇಲೆ ಎಲ್ಲದಕ್ಕೂ ಅಷ್ಟೇ, ಎಲ್ಲ ಟೈಮಲ್ಲೂ ಅಷ್ಟೇ, ಫ್ರೀಯಾಗಿದ್ದಾಗ ಎತ್ಕೊ ಎತ್ಕೊ ಅನ್ನಲ್ಲ, ಏನಾದರೂ ಕೆಲಸ ಮಾಡ್ತಿದ್ದಾಗನೇ ಬರ್ತಾಳೆ ನನ್ನ ಮಗಳು ಎತ್ಕೊ ಅಂತ ಅಂದ್ಬಿಟ್ಟು. ಇನ್ನು ಆವಾಗ ಏನೂ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ಜಾಸ್ತಿ ಅಡುಗೆ ಮನೇಲಿ ಅಡುಗೆ ಮಾಡುವಾಗ, ಅದರಲ್ಲೂ ಈ ಒಗ್ಗರಣೆ ಮಾಡುವಾಗನೇ ಬರ್ತಾಳೆ ಎತ್ಕೊ ಮಮ್ಮಿ ಅಂತ. ಸೊ ಆವಾಗ ಅವಳನ್ನ ಎತ್ಕೊಂಡು ಇನ್ನು ಒಗ್ಗರಣೆ ಮಾಡಬೇಕು. ಘಾಟು ಹೋಗಿ ಅಂತಂದರೂ ಕೇಳೋದಿಲ್ಲ ಅವಳು. ಸೊ ಶುಂಠಿ ಮತ್ತು ಬೆಳ್ಳುಳ್ಳಿ ಪುದೀನ ಪೇಸ್ಟ್ ಹಾಕಿರೋದಕ್ಕೆ ಸ್ಮೆಲ್ಲು ನಿಜವಾಗ್ಲೂ ಗಮ್ ಅಂತ ಬರ್ತಾಯಿದೆ. ಮೋಸ್ಟ್ಲಿ ಅನ್ಕೊಬೋದು ನಾನ್ ವೆಜ್ ಏನಾದರೂ ಮಾಡ್ತಿದ್ದಾರೇನೋ ಇವರು ಅಂತ. ನಾವು ನಾನ್ ವೆಜ್ ಎಲ್ಲ ಮಾಡೋದಿಲ್ಲ, ಸೊ ಬರೀ ವೆಜ್ಜೇ ಮಾಡೋದು. ಹಾಗೆ ಇವಾಗ ನೆನಪಾಯಿತು, ನನ್ನ ಫ್ರೆಂಡು ಕಾಲ್ ಮಾಡಿದ್ಲು. ಅವಳು ಹೇಳಿದ್ಲು, ಏನು ಮಾಡ್ತಾಯಿದ್ಯಾ ಯೂಟ್ಯೂಬಲ್ಲಿ, ಪೇಮೆಂಟ್ ಬಂತಾ ಅಂತ ಕೇಳಿದ್ಲು. ಇಲ್ಲ, ವ್ಯೂಸೇ ಬರ್ತಾಯಿಲ್ಲ, ತುಂಬ ಕಷ್ಟ ವ್ಯೂಸ್ ಬರಲಿಲ್ಲ ಅಂತಂದರೆ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದಿರ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಆವಾಗ ಅವಳೊಂದು ಹೇಳಿದ್ಲು, ನೀನು ಬರೀ ವೆಜಿಟೇರಿಯನ್ ರೆಸಿಪಿ ಮಾತ್ರ ತೋರಿಸ್ತೀಯಲ್ಲ, ನಾನ್ ವೆಜ್ ರೆಸಿಪಿ ಎಲ್ಲ ತೋರ್ಸಂಗಿದ್ದಿದ್ರೆ ವ್ಯೂಸ್ ಬಂದಿರೋದು ಚೆನ್ನಾಗಿ ಅಂತ ಹೇಳಿದ್ಲು ನನ್ನ ಫ್ರೆಂಡು. ಅವಾಗ ಅನ್ನಿಸ್ತು, ಓ non veg ಮಾಡ್ದಿರೋದೇ ತಪ್ಪಾಗೋಗ್ಬಿಟ್ಟಿದೆ, ಅದಕ್ಕೆ ವ್ಯೂಸ್ ಬರ್ತಿಲ್ವಾ? ಸೊ non veg ಮಾಡಿದ್ರೇ ವ್ಯೂಸ್ ಬರುತ್ತಾ? ಎಷ್ಟೊಂದು ಜನ ವೆಜಿಟೇರಿಯನ್ಸ್ ಅವರು ವ್ಲಾಗ್ಸ್ ಮಾಡ್ತಾಯಿದ್ದಾರೆ. ಸೊ ಅದೆಲ್ಲ ಸುಳ್ಳು, ಬರೀ non veg ಮಾಡಿ ತೋರಿಸಿದ್ರೇ ವ್ಯೂಸ್ ಬರುತ್ತೆ ಅಂತ. ಸೊ ತುಂಬ ಜನ ಬರೀ ವೆಜ್ಜೇ ಮಾಡ್ತಾರೆ, ಅವರು ಕೂಡ ವ್ಲಾಗ್ಸ್ ಮಾಡ್ತಾರೆ. ಸೊ ಅದಕ್ಕೂ ವ್ಯೂಸ್ ಬರುತ್ತೆ. ಏನು ಅಂತಂದರೆ ವೀಡಿಯೋದಲ್ಲೇ ಕಂಟೆಂಟ್ ಇರಬೇಕು. ಏನು ಅಂತಂದರೆ ತುಂಬ ಜನ ತಮ್ಲೈನು ಟೈಟಲು ನೋಡಿ ಕ್ಲಿಕ್ ಮಾಡೋದ್ರಿಂದ ಏನಾದರೂ ಅವ್ರಿಗೆ ವಿಶೇಷವಾಗಿ ಏನಾದರೂ ಇಂಟ್ರೆಸ್ಟ್ ಆಗಿರೋ ಟಾಪಿಕ್ಸ್ ಏನಾದರೂ ತಮ್ಲೈನು ಟೈಟಲಲ್ಲಿ ಇತ್ತು ಅಂದರೆ ಮಾತ್ರ ಓಪನ್ ಮಾಡಿ ನೋಡ್ತಾರೆ ಅಷ್ಟೇ. ಅದರಲ್ಲೂ ನನ್ನ ಚಾನಲಲ್ಲಂತೂ ನಾನು ಪಾಸಿಟಿವಾಗಿ ಡೈಲಿ ವ್ಲಾಗ್ಸು ರೊಟೀನ್ಸು ಹಾಕಿದ್ರೆ ನೋಡೋದೇ ಇಲ್ಲ ಯಾರು. ನೆಗೆಟಿವಾಗಿ ಏನಾದರೂ ಇತ್ತು ಅಂತಂದರೆ ಆಲ್ಮೋಸ್ಟ್ ನಾನೇನು ನೆಗೆಟಿವಾಗಿ ಹಾಕಲ್ಲ. ಅದೇ ಯಾವಾಗಾದರೂ ನನಗೇನಾದರೂ ಬೇಜಾರಾದಾಗ, ನೋವಾದರೆ, ಏನಾದರೂ ಪ್ರಾಬ್ಲಮ್ ಬಂತು, ಆ ಥರದ್ದು ಏನಾದರೂ ಶೇರ್ ಮಾಡಿಕೊಂಡು ಅದಕ್ಕೆ ಮಾತ್ರ ಚೆನ್ನಾಗಿ ವ್ಯೂಸ್ ಬರುತ್ತೆ. ಸೊ ಪಾಸಿಟಿವ್ಗಿಂತ ಜನಕ್ಕೆ ನೆಗೆಟಿವೇ ಇಷ್ಟ ಆಗುತ್ತಾ ನನಗಂತೂ ಗೊತ್ತಿಲ್ಲ. ಆದರೂ ಎಷ್ಟೇ ನಿಧಾನ ಆದರೂ ಪರವಾಗಿಲ್ಲ, ಏನೋ ಒಂದು ಮಾಡ್ಕೊಂಡು ಹೋಗೋಣ ಅಂತ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ದು ವೀಡಿಯೋ ನಾನು ಹಾಕಬೇಕು ಅನಿಸುತ್ತೆ. ತಮ್ಲೈನು ಟೈಟಲು ಎಲ್ಲ ಜನ ಕ್ಲಿಕ್ ಮಾಡಿ ನೋಡೋ ಥರ ನಾನು ಇನ್ಮೇಲೆ ವೀಡಿಯೋಸ್ ಮಾಡಬೇಕು. ಯಾಕಂತಂದರೆ ಒಂದು ಕ್ಲಿಕ್ ಮಾಡಿದ್ರೂ ಸಾಕು, ಒಂದು ವ್ಯೂಸ್ ಬರುತ್ತೆ. ಒಂದು 10 ಜನ ಕ್ಲಿಕ್ ಮಾಡಿದ್ರೆ ಒಂದು 10 ವ್ಯೂಸ್ ಬರುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಫಸ್ಟು ತಮ್ಲೈನು ಟೈಟಲು ನೋಡೋದಕ್ಕಿಂತ ಇವಾಗ ವ್ಯೂಸ್ ನೋಡ್ತಾರೆ. ವ್ಯೂಸ್ ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಆವಾಗ ಆ ವಿಡಿಯೋ ಕ್ಲಿಕ್ ಮಾಡಿ ನೋಡ್ತಾರೆ. ನನಗನ್ಸೋದೇನು ಅಂತಂದರೆ ವೀಡಿಯೋನೇ ನೋಡಿಲ್ಲ ಅಂತಂದರೆ ವ್ಯೂಸ್ ಹೇಗೆ ಬರುತ್ತೆ? ಸೊ ವ್ಯೂಸು ಬಗ್ಗೆ ನೋಡ್ದಿರ, ಸೊ ವಿಷಯ ಏನಾದರೂ ನಿಮಗೆ ಇಂಟ್ರೆಸ್ಟ್ ಆಯಿತು ಅಂದರೆ ಸೊ ವೀಡಿಯೋ ಓಪನ್ ಮಾಡಿ ಪ್ಲೀಸ್ ಪೂರ್ತಿ ನೋಡಿ. ಯಾಕಂದರೆ ತುಂಬ ಜನ ಯೂಟ್ಯೂಬರ್ಸು ವ್ಲಾಗ್ಸ್ ಮಾಡ್ತಾಯಿದ್ದಾರೆ. ವ್ಲಾಗ್ಸ್ ಮಾಡೋದು ಅಷ್ಟು ಸುಲಭ ಅಲ್ಲ, ದಿನ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದು ತುಂಬ ಕಷ್ಟನೇ ಇದೆ. ಎಲ್ಲರೂ ಕಷ್ಟಪಟ್ಟು ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾಯಿದ್ದಾರೆ. ನೀವು ನೋಡೋ ವ್ಯೂವರ್ಸು ವ್ಯೂಸ್ ಬಗ್ಗೆ ನೋಡ್ತೀರಾ, ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಅಂದ್ಕೊಳ್ತೀರಾ. ಸೊ ವಿಡಿಯೋ ನೋಡಬೇಕು. ಸೊ ವಿಡಿಯೋ ನೋಡಿದ್ರೇ ಗೊತ್ತಾಗುತ್ತೆ ಅವ್ರು ಏನು ಕಂಟೆಂಟ್ ಕೊಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ಎಷ್ಟೋ ಯೂಸ್ಫುಲ್ ಆಗಿರೋಂಥ ವೀಡಿಯೋಸ್ ಕೂಡ ಮಾಡ್ತಾರೆ, ಬಟ್ ಯಾರೂ ನೋಡೋದಿಲ್ಲ ಅಷ್ಟೇ. ಈಗ ನೋಡಿ, ನಾನು ಇದ್ಕಿನ ಬೇಳೆ ಎಲ್ಲ ಹಾಕ್ಕೊಂಡು ಚಿತ್ರಾನ್ನ ಮಾಡಿಕೊಂಡೆ. ಈಗ ನನ್ನ ಹಸ್ಬೆಂಡ್ಗೂ ಹಾಕ್ಕೊಟ್ಟು ನಾನು ತಿಂದು ಪಾಪುಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು. ಮತ್ತೆ ಮತ್ತೆ ಹೊಸ ಲಾಗ್ ಜೊತೆ ನಾನು ಮುಂದಿನ ಲಾಗಲ್ಲಿ ನಿಮ್ಗೆ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank.